Hello, welcome to my channel. So ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ವಿ, ಹೇಗೆ ಎಂಜಾಯ್ ಮಾಡ್ತೀವಿ ಅಂತ ಫುಲ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಫುಲ್ಲಾಗಿ ನೋಡಿ ಎಂಜಾಯ್ ಮಾಡಿ. ಬನ್ನಿ ಇನ್ನು ವಿಡಿಯೋ ಒಳಗೆ ಹೋಗೋಣ.
ಇವತ್ತು ನಾವು ಬಂದಿರೋ ಪ್ಲೇಸ್ ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿ. ಸೊ ಈಗಾಗಲೇ ತುಂಬ ಜನಕ್ಕೆ ಗೊತ್ತಿದೆ, ಕಾಳೆಕಾಯಿಪರಿಷೆ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷ ನಡೆಯುತ್ತೆ. ಸೊ ಈ ಸಲ ಬಂದ್ಬಿಟ್ಟು ಇದು ನೈನ್ ಇಯರ್ಸ್ ಆಯಿತು ಮಲ್ಲೇಶ್ವರಮಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನದ ಹತ್ರ ನಡೀತಿರೋ ಕಾಳೆಕಾಯಿಪರಿಷೆ. ಸೊ ಇದು ನೈನ್ ಇಯರ್ಸ್ ಆಯಿತು. ಇದನ್ನು ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದು. ಸೊ ಹೇಗಿರುತ್ತೆ ಅಂತ ನಾವು ಆಲ್ರೆಡಿ ಬಸವನಗುಡಿಯಲ್ಲಿರೋ ಕಡಲೆಕಾಯಿ ಪರಿಷೆಗೆ ಲಾಸ್ಟ್ ಇಯರ್ ನಾನು ವ್ಲಾಗ್ ಮಾಡಿ ಹಾಕಿದ್ದೀನಿ. ಸೊ ಇದನ್ನು ಹೇಗಿರುತ್ತೆ ಅಂತ ನೋಡೋಣ ಅಂತಲೇ ನಾವು ಟ್ರೈ ಮಾಡಿ ಬಂದಿದ್ದೀವಿ. ಸೊ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ತುಂಬ ಒಳ್ಳೆ ಕಲೆಕ್ಷನ್ಸ್ ಇರೋ ಇಯರಿಂಗ್ಸ್ ಇದೆ. ಸ್ವಲ್ಪ ಬಾರ್ಗೇನಿಂಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗೋ ರೇಟಲ್ಲೇ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಬಾರ್ಗೇನಿಂಗ್ ಮಾಡಲೇಬೇಕು, ಅವ್ರು ಹೇಳೋ ರೇಟಲ್ಲೇ ನಾವು ತೊಗೊಳಕ್ಕಾಗಲ್ಲ. ಇನ್ನು ಹೋಗ್ತಾ ಹೋಗ್ತಾ ಪರಿಷೆಯಲ್ಲಿ ತುಂಬ ಗ್ಯಾಡ್ಜೆಟ್ಸ್ ಐಟಮು, ಮಕ್ಳಿಗೆ ಇಷ್ಟ ಆಗೋ ಐಟಮ್ಸು ಎಲ್ಲ ಒಂದು ಯುನೀಕ್ ಐಟಮ್ಸ್ ಎಲ್ಲ ನಾವು ನೋಡ್ತಾ ಬರ್ಬೋದು. ಮೇಯ್ನ್ಲಿ ಏನಂದರೆ ಕೆಲವು ಬುಕ್ ಸ್ಟಾಲ್ ನಾನು ನೋಡಿದೆ, ಅದರಲ್ಲಿ ನಮ್ಮ ಹಿಂದೂಗೆ ಸಂಬಂಧಪಟ್ಟಿದ್ದ ಬುಕ್ಸ್ನು ಇಲ್ಲಿ ಮೆನ್ಷನ್ ಮಾಡಿದರು. ಡೈಲಿ ಸ್ತೋತ್ರ ಏನು ಓದ್ಬೋದೋ ಅದು ಆ ಒಂದು ಬುಕ್ನ ನಾನು ತೊಗೊಂಡೆ. ಇನ್ನು ಹೋಗ್ತಾ ಇದ್ದರೆ ವಿಗ್ರಹಗಳ ಕಲೆಕ್ಷನ್ಸ್, ಈವನ್ ಹಿತ್ತಾಳೆದು ಇದೆ, ಬ್ರಾಸ್ ಅಂದರೆ ಬ್ರಾಸ್ ಐಟಮ್ಸ್ ಎಲ್ಲ ಸಿಗುತ್ತೆ. ಇನ್ನು ಹೆಣ್ಮಕ್ಳಿಗೆ ಬೇಕಾಗಿರೋ ವಸ್ತುಗಳು, ಬಟ್ಟೆಗಳು ಪ್ರತಿಯೊಂದೂ ಆಲ್ಮೋಸ್ಟ್ ಇಲ್ಲಿ ಸಿಗುತ್ತೆ. ಇನ್ನು ಫಿಕ್ಸ್ಡ್ ಸ್ಟೇ ಸೇಲ್ ಅಂತಿರುತ್ತೆ, ಇಪ್ಪತ್ತು ರೂಪಾಯಿ ಒಂದು ಸಾಮಾನು, ಮೂವತ್ತು ರೂಪಾಯಿ ಒಂದು ಸಾಮಾನು. ಸೊ ಅದರಲ್ಲಿ ಸ್ವಲ್ಪ ವರ್ತ್ ಅಂತಲೇ ಹೇಳ್ಬೋದು, ಡೈಲಿ ನಮಗೆ ಸ್ವಲ್ಪ ಯೂಸ್ ಆಗುವಂಥದ್ದು. ನಾನಂತೂ ತುಂಬ ಚಿಕ್ಕ ಚಿಕ್ಕ ಸ್ಪೂನ್ಸ್ನ ತುಂಬ ಕಡೆ ಟ್ರೈ ಮಾಡಿದ್ದೆ, ಆನ್ಲೈನಲ್ಲೂ ಮಾಡಿದ್ದೆ, ಸಿಕ್ಕಿರಲಿಲ್ಲ. ತುಂಬ ಸಣ್ಣ ಸ್ಪೂನು ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಜಾಮೂನ್ ಆ ಥರ ತಿನ್ನೋಕ್ಕೆ ಬೇಕಾಗಿರುವಂಥ ಸ್ಪೂನ್ಸ್ ಹುಡುಕ್ತಿದ್ರೆ ನನಗೆ ಇಲ್ಲಿ ಸಿಕ್ತು, ನಾನು ಅದನ್ನು ಪರ್ಚೇಸ್ ಮಾಡಿದೆ. ಇನ್ನು ಮಕ್ಕಳಿಗೆ ಬೇಕಾಗಿರೋ ಡಾಲ್ಸ್ ಕೂಡ ಇಲ್ಲೆಲ್ಲ ಸಿಗುತ್ತೆ. ಅದು hundred rupees one piece. Final ಆಗಿ ನನ್ನ ಮಗ ತುಂಬ ಹೊತ್ತು ಕಳೆದು ಅವ್ನು ಡೋರಮೆನ್ ಬೊಂಬೆನ ತಗೊಂಡ. ಏನು ತೊಗೋಬೇಕಂತಾನೆ ಐಡಿಯಾ ಬರಲ್ಲ ಹೇಳಬೇಕಂದ್ರೆ. ಇನ್ನು ಫುಡ್ ಸ್ಟಾಲ್ ಅಂತೂ ಹೇಳೋದೇ ಬೇಕಾಗಿಲ್ಲ, ಅಷ್ಟು ಫುಡ್ ಸ್ಟಾಲ್ಗಳಿದ್ದಾವೆ. ಇನ್ನು ಮನೆಗೆ ಡೈಲಿ ಯೂಸ್ ಐಟಮ್ಸ್ ಇರ್ಬೋದು, ಪ್ಲಾಸ್ಟಿಕ್ ಐಟಮ್ಸ್, ಈವನ್ ಪಿಂಗಾಣಿ ಐಟಮ್ಸ್ ಕಲೆಕ್ಷನ್ ಮಾತ್ರ ಆಸಮ್ ಆಗಿತ್ತಂತಲೇ ಹೇಳ್ಬೋದು. ಈವನ್ ಬೆಡ್ಶೀಟ್ ಕೂಡ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಇಲ್ಲಿ ಬಂದ್ಬಿಟ್ಟು ಸಾಂಬ್ರಾಣಿ ಬತ್ತಿ ಹಚ್ಚಿ ಚುಚ್ಚೋ ಅಂತ ಒಂದು ವೇ ಯುನೀಕ್ ಐಟಮ್ನ ನಾನು ನೋಡಿದೆ. ನನಗೆ ಮಕ್ಕಳಿರೋ ಕಾರಣ ಒಡೆದಾಕ್ಬಿಡ್ತಾರೆ ಅಂತ ನಾನು ಅದನ್ನೆಲ್ಲ ತುಂಬ ಗ್ಲಾಸ್ ಐಟಮ್ಸ್ನೆಲ್ಲ ಅವಾಯ್ಡ್ ಮಾಡ್ತೀನಿ. ನನ್ನ ಮಗ ಇನ್ನು ಈ ನಡುವೆ ಆ ಕಿಚನ್ ಐಟಮ್ಸ್ ಆಲ್ಮೋಸ್ಟ್ ಗರ್ಲ್ಸ್ ಇಷ್ಟಪಡೋದೇ ಪಡ್ತಾನೆ. ಗರ್ಲ್ಸ್ ಅಂತ ಇಲ್ಲ, ಅವ್ರಿಗೆ ಅವ್ರ ವೆರೈಟಿ. Because ಇವಾಗ ಕುಕ್ ಚೆಫು ಕುಕ್ ಎಲ್ಲ ಬಾಯ್ಸೇ ಇರ್ತಾರೆ, ಹಾಗಂತ ನಾವು ಅವ್ರನ್ನ ಭೇದ ಭಾವ ಮಾಡಿ ನೋಡೋಕ್ಕಾಗಲ್ಲ. ನನ್ನ ಮಗ ಆಲ್ಮೋಸ್ಟ್ ಇದು ಥರ್ಡ್ ಟೈಮ್ ನಾನು ನೋಡ್ತಿರೋದು ಅವ್ನ ಡಾಲ್ಸ್. ಈವನ್ ಅವನು ಆಟ ಸಾಮಾನಲ್ಲಿ ಹೋದರೆ ಕುಕ್ಕಿಂಗ್ ಐಟಮ್ಸ್ನ ತೊಗೊಳೋದಿಷ್ಟ. ಮನೆಗೆ ಬಂದು ನನಗೆ ಕುಕ್ಕಿಂಗ್ ಎಲ್ಲ ಮಾಡಿಕೊಟ್ಟಿದ್ದ, ಕಳೆಪುರಿ ಆ ಥರ ಎಲ್ಲ ತೊಗೊಂಡು. ಸೊ ಆ ಥರ ಅವ್ನಿಗೆ ಇಷ್ಟ ಆಗಿದೆ ತಕ್ಕೊಟ್ವಿ. ಅವ್ನು ಯಾ ಬೇಜಾರಂತೂ ಮಾಡೋಕ್ಕೆ ಹೋಗಿಲ್ಲ. ಇನ್ನು ನಿಮ್ಗೆ ಹೇಳಲೇಬೇಕು, ಕ್ಯಾಶ್ನ ಕ್ಯಾರಿ ಮಾಡಿ ಆಲ್ಮೋಸ್ಟು, ಯಾಕಂದರೆ ಅಲ್ಲಿ ತುಂಬ ಇನ್ನು ನೆಟ್ವರ್ಕ್ ಇಶ್ಯೂ ಬರುತ್ತೆ. ಸೊ ಅದರಿಂದ ಕೆಲವೊಂದನ್ನು ನಾವು ತೊಗೊಳೋಕ್ಕೆ ಆಗಲ್ಲ. ಇನ್ನು ಮೇಯ್ನ್ ಹೈಲೈಟ್ ಆಬ್ವಿಯಸ್ಲಿ ಈ ಒಂದು ಆಲೂ ರೆಸಿಪಿ. ಸೊ ಆಲೂಗಡ್ಡೆನ ಫ್ರೈ ಮಾಡಿ ಕೊಡ್ತಾರಂತ. ಸೊ ಈ ಆ್ಯಕ್ಚುಲಿ ಇದು ಚೆನ್ನಾಗಿತ್ತು, ಬೇರೆ ಕಡೆ ಎಲ್ಲ ಅಷ್ಟು ಚೆನ್ನಾಗಿರಲಿಲ್ಲ. ಫಸ್ಟ್ ಟೈಮ್ ನಾವು ಅಲ್ಲಿ ತೊಗೊಂಡು ಚೆನ್ನಾಗಿತ್ತು. ಇನ್ನು ಇದು ನಮ್ಮ ನೈಂಟೀಸ್ ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಈ ಅಜ್ಜ ಬಂದುಬಿಟ್ಟು ನಮಗೆ ಸಕ್ಕರೆ ಮಿಠಾಯಿ ಮಾಡಿಕೊಡ್ತಿದ್ರು. ಅದರಲ್ಲಿ ನನ್ನ ಮಗ ಡಕ್ ಬೇಕು ಅಂತ ಕೇಳಿದ್ದೆ. ತುಂಬ ಆಲ್ಮೋಸ್ಟ್ ಒಂದು ಮೂವತ್ತು ವೆರೈಟೀಸ್ ಮಾಡ್ತಾರಂತೆ ಈ ಅಜ್ಜ. ಸೊ ನನ್ನ ಮಗನಿಗೆ ಡಕ್ ಬೇಕು ಅಂದ, ನನ್ನ ದೊಡ್ಡ ಮಗನಿಗೆ ವಾಚ್ ಬೇಕು ಅಂತಂದ. ಸೊ ಅದರಿಂದ ಅವ್ರು ವಾಚ್ ಮಾಡ್ತಿದ್ರು. ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂದರೆ ಇದು ಕಲರ್ ಹಾಕ್ಬಿಟ್ಟಿದ್ರು. ಫಸ್ಟೇ ನಾನು ನೋಡೋ ಅಷ್ಟರಲ್ಲೇ ಇವ್ರು ಅಂದ್ಬಿಟ್ಟಿದ್ರು, ಅದಕ್ಕೋಸ್ಕರ ನಾನು ಓಕೆ ಅಂದೆ. ಮಾಡಾದ್ಮೇಲೆ ಬೇಡ ಅನ್ನೋಕ್ಕಾಗಲ್ಲ ಅಂತ ಹೋಗ್ಲಿ ಬಿಡು ಅಂತ ಸ್ವಲ್ಪ ತಿಂದ್ಬಿಟ್ಟು ಬಿಸಾಕ್ಸ್ಬಿಟ್ವಿ.
ಇಲ್ಲಿ ಇಟ್ಕೋ ಮೇಲಕ್ಕೆ ಹಿಂಗೆ ತೋರ್ಸು.
ಸಕ್ಕರೆ ಇಲ್ದಿರೋದು ಟ್ರೈ ಮಾ ಕಲರ್ ಆಗದೆ ಇರೋದು ಟ್ರೈ ಮಾಡಿ ಅಂತಲೇ ನಾನು ಜಸ್ಟ್ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ.
ಸೂಪರ್.
ನೋಡೋಕೆ ಕಲರ್ಫುಲ್ ಇದೆ, ಜಸ್ಟ್ ತಕ್ಕೊಡಿ, ಬಟ್ ತಿನ್ನೋಕೆ ಮಾತ್ರ ಫುಲ್ಲು ಕೊಡಬೇಡಿ ಅಂತಲೇ ಹೇಳ್ತೀನಿ. ಇನ್ನು ಇಲ್ಲಿ ತುಂಬ ವೆರೈಟೀಸ್ ಆಫ್ ಕಡಲೆಕಾಯಿನ ನಾವು ನೋಡಿದ್ವಿ, ಬಟ್ ಒಂದೊಂದು ಕಡೆ ಒಂದೊಂದು ರೇಟ್ ಹೇಳ್ತಾರೆ ಅದರಿಂದ.
ನೀಟಾಗಿ ನಾನು ಕೊಡಿ. ಹೊಡಿತಾ?
ಇನ್ನು ನನ್ನ ಮಗ ಬಂದ್ಬಿಟ್ಟು ಇಲ್ಲಿ ಬಲೂನ್ ಹೊಡಿಲೇಬೇಕಂತ ಟ್ರೈ ಮಾಡ್ದ.
ವಾವ್.
ಸೊ ಮಾಡ್ತಾ ಮಾಡ್ತಾನೆ ನಮಗೆ ಸೆವೆನ್ ಚಾನ್ಸ್ ಕೊಟ್ಟರು. ಫಿಫ್ಟಿ ರುಪೀಸ್ಗೆ ಸೆವೆನ್ ಚಾನ್ಸ್ ಸಮಥಿಂಗ್ ಇದೆ. ಸೊ ನನ್ನ ಮಗನೂ ಮಾ ಹೊಡಿತಾ ಹೊಡಿತಾ ಕೆಲವೊಂದು ಬಲೂನ್ಸ್ನ ಹೊಡೆದ, ಕೆಲವೊಂದು ಬಲೂನ್ಸ್ನ ಹೊಡಿಲಿಲ್ಲ. ಸೊ ಅವ್ರ ಹ್ಯಾಪಿನೆಸ್ಸೇ ನಮ್ಮ ಹ್ಯಾಪಿನೆಸ್ ಅಂತ ಅವನಿಗೆ ಅದನ್ನು ಮಾಡಿಸಿದ್ವಿ. ಚಿಕ್ಕವನೇನೋ ಹಠ ಮಾಡಲಿಲ್ಲ, thank god ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಲಾಸ್ಟ್ ಬಲೂನ್ ಕೂಡ ಅವನು ಹೊಡೆದ, ನೋಡ್ಬೋದು.
ಹಾ, ಎಷ್ಟೊಂದ್ ಐತಲ್ಲ.
ಸೊ ಆ ಥರ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇನ್ನಿಲ್ಲಿ ಬೇಯಿಸಿರೋ ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ ಎಲ್ಲ ಸಿಗತ್ತೆ. ಫುಡ್ಗಂತೂ ನಾನ್ ಸ್ಟಾಪ್ ಹೋಗ್ತಾ ನಡ್ಕೊಂಡು ಹೋಗ್ತಾನೆ ತಿನ್ಕೊಂಡು ಹೋಗ್ಬಿಡ್ಬೋದು. ಕ್ರೌಡು ನಾವು ಸ್ಟಾರ್ಟಿಂಗ್ ಹೋದಾಗ ಅಷ್ಟಿರಲಿಲ್ಲ, ಫೈವ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಕ್ರೌಡ್ ಅವಾಗವಾಗೆ ಸ್ಟಾರ್ಟ್ ಆಗ್ತಿತ್ತು. ಇನ್ನು ಈ ಬ ಈ ಈ ಥರ ಜೋಳ ತಿನ್ನೋದು ತುಂಬ ಇಷ್ಟ ಅಂತಲೇ ಹೇಳ್ಬೋದು ನನಗೆ. ನಾನು ವೆಕೇಷನ್ಗೆ ಹೋದರೆ ಇದನ್ನೇ ಪ್ರಿಫರ್ ಮಾಡ್ತೀನಿ. ಮಂತ್ರಾಲಯದಲ್ಲಿ ಎಲ್ಲಾದರೂ ಸರಿ ಈ ಥರ ಜೋಳನ ಕೆಂಡದಲ್ಲಿ ಕಾಯಿಸಿ ತಿನ್ನೋ ಟೇಸ್ಟೇ ಬೇರೆ ಇರುತ್ತೆ. ಇನ್ನು ಕತ್ಲಾಗ್ತಾ ಹೋಗ್ತಾ ಹೋಗ್ತಾ ಲೈಟಿಂಗ್ಸ್ ಎಲ್ಲ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಮತ್ತು ಬಸವನಗುಡಿ ಕಂಪೇರ್ ಮಾಡಿದ್ರೆ ಮಲ್ಲೇಶ್ವರಮಲ್ಲಿ ಪೊಲೀಸ್ದು ತುಂಬ ತುಂಬ ಒಳ್ಳೆ ಕಂಟ್ರೋಲ್ ಇತ್ತಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ನಾವು ಬಸವನಗುಡಿಯಲ್ಲಿ ತುಂಬ ಸಫರ್ ಮಾಡಿದ್ವಿ, ಯಾವುದೇ ರೀತಿ ಪೊಲೀಸ್ ಅಷ್ಟು ನಮಗೆ ಕಾಣಿಸಿಲ್ಲ. ಬಟ್ ಇಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪೊಲೀಸ್ಗಳಿದ್ರು, ಅದೊಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಇನ್ನಿಲ್ಲಿ ನೀವು ಮೂರು ಟೆಂಪಲ್ಗಳನ್ನ ನೋಡ್ಬೋದು. ಸೊ ನಾನು ಟೆಂಪಲ್ ಒಳಗಡೆ ಯಾವುದೇ ವಿಡಿಯೋ ತೊಗೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಕ್ರೌಡ್ ಆಗೋಯ್ತು ಜಾಸ್ತಿ ಅದರಿಂದ. ಸೊ ಒಳ್ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಫೈನಲ್ ಆಗಿ ಈ ಥರ ಹೊರಗಡೆ ಬಂದಿದ ತಕ್ಷಣವೇ ಇಲ್ಲಿ ನಮಗೆ ಟಮಟೆ ಸೌಂಡ್ ಕೇಳಿಸುತ್ತೆ.
ಇನ್ನು ಈ ಕಡಲೆಕಾಯಿ ಪರಿಷೆ ಅವಾಗ ಯಾಕೆ ಮಾಡ್ತಿದ್ರಂದರೆ, ರೈತರು ತಮ್ಮ ಕಡಲೆ ಕ ಫಸ್ಟ್ ಬೆಳೆನ ಬೆಳೆದು ಬಂದು ಈ ಥರ ಒಂದು ಸಂತೆಯಲ್ಲಿ ಮಾರೋ ಒಂದು ಅವಕಾಶನೂ ಮತ್ತು ದೇವರಿಗೆ ಒಂದು ಅವಕಾಶ ಇಡೋ ಥರನೂ ಒಂದು ಇದ್ರದ್ದು ಇತಿಹಾಸನೇ ಇದೆ. ಸೊ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹಿಸ್ಟ್ರಿನೇ ಮೆನ್ಷನ್ ಮಾಡಿದ್ದೀನಿ, ಟೈಮ್ ಇದ್ದರೆ ಹೋಗಿ ಚೆಕ್ ಮಾಡಿ. ಇನ್ನು ಇಲ್ಲಿ ವೇಷಭೂಷಣ ಹಾಕ್ಕೊಂಡು ಕೆಲವರು ದೇವ್ರದ್ದು ವೇಷ ಹಾಕ್ಕೊಂಡು ಬರ್ತಿದ್ರು, ಮಕ್ಳಿಗೂ ತೋರಿಸ್ತಿದ್ದೆ. ನರಸಿಂಹಸ್ವಾಮಿ ಅವತಾರ ಮಾತ್ರ ತುಂಬ ಅಮೇಝಿಂಗ್ ಆಗಿತ್ತಂತಲೇ ಹೇಳ್ಬೋದು. ಹತ್ರದಿಂದ ನೋಡೋಕ್ಕೆ ನಮಗೆ ಭಯ ಆಗ್ತಿತ್ತು, ಆ ಥರ ಇತ್ತು. ಇನ್ನು ಇಲ್ಲಿ ಎಕ್ಸಿಕ್ಯೂಷನ್ ಆಫ್ the Basava ಬಸವನ ಗುಡಿದು ಇಲ್ಲಿ ಬಸವಂದು ತುಂಬ ಚೆನ್ನಾಗಿತ್ತು ಎಕ್ಸಿಕ್ಯೂಷನ್, ನೋಡ್ಬೋದು. ಇಲ್ಲಿ ಕಳಕಾಯಲ್ಲಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಸೊ ಆಮೇಲೆ ಮತ್ತೆ ಆ ವೇಷಭೂಷಣ ಹಾಕ್ಕೊಂಡವ್ರು ಕೂಡ ಅಲ್ಲಿ ಡ್ಯಾನ್ ಕುಣಿತ ಸ್ಟಾರ್ಟ್ ಮಾಡಿದ್ರು, ಟಮಟೆ ಕುಣಿತಕ್ಕೆ. ಸೊ ಇನ್ನು ವರಾಹ ದೇವ್ ವರಾಹ ಸ್ವಾಮಿ ದೇವ್ ದೇವರ ವೇಷ ಹಾಕ್ಕೊಂಡಿದ್ದಾರೆ, ಕರಡಿ ವೇಷ, ಚಿಂಪಾಂಜಿ, ಗೊರಿಲ್ಲ ವೇಷ ಎಲ್ಲ ಹಾಕ್ಕೊಂಡಿದ್ರು. ಮಕ್ಕಳು ಕೂಡ ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ನಾನೇನು ಈ ಸಲ ಅಷ್ಟು ಪರ್ಚೇಸ್ ಏನು ಮಾಡೋಕ್ಕೆ ಹೋಗಿಲ್ಲ, ಕೆಲವೊಂದು ಇಯರಿಂಗ್ಸ್ ತೊಗೊಂಡೆ ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ ಹೇಳಬೇಕಂದ್ರೆ. ಇನ್ನು ಮಕ್ಕಳಿಗೆ ಅವ್ರಿಗೆ ನಾ ಅನ್ಸ್ಟಾಪೇಬಲ್ ಅಂತಲೇ ಹೇಳ್ಬೋದು. ಅವ್ರಿಗೆ ಎಷ್ಟು ಕೊಡಿಸಿದ್ರು ಅವ್ರಿಗೆ ಸಮಾಧಾನನೇ ಆಗಲ್ಲ. ಅದರಲ್ಲೂ ನನ್ನ ಮಕ್ಕಳು ಅದೇ ಥರನೇ. ಸೊ ಇಲ್ಲಿ ಗುಲ್ಕನ್ ವಿತ್ ಬನ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಇನ್ನು ಹೋಗ್ತಾ ಹೋಗ್ತಾ ಹೊಟ್ಟೆನೂ ತುಂಬಂಗಾಗುತ್ತೆ, ಸ್ವಲ್ಪ ಮತ್ತೆ ಏನಾದರೂ ಇದು ಮಾಡೋಂಗಾಗುತ್ತೆ. ಇನ್ನೊಂದು ಸಜೆಷನ್ ಏನಂದರೆ, ದಯವಿಟ್ಟು ಒಂದು ದೊಡ್ಡ ಕ್ಯಾರಿ ಬ್ಯಾಗ್ನ ಕ್ಯಾರಿ ಮಾಡಿ. ಇಲ್ಲಿ ಯಾವುದೇ ಬ್ಯಾಗ್ ರೀತಿ ಸಿಗಲ್ಲ, ಬಟ್ ಇಲ್ಲಿ ಕೈ ಚೀಲ ಎಂಡಲ್ಲಿರುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಪರ್ಚೇಸ್ ಮಾಡೋ ಐಟಮ್ ಹಾಕ್ಕೊಳ್ಳೋಕ್ಕೆ ಯಾವುದೇ ರೀತಿ ಸಿಗಲ್ಲ, ಹೋಗ್ತಾ ಹೋಗ್ತಾನೆ ಸಿಗೋದು. ಅದರಿಂದ ಮನೆಯಿಂದನೇ ಬ್ಯಾ ಬಟ್ಟೆ ಬ್ಯಾಗ್ನ ಕ್ಯಾರಿ ಮಾಡಿ ಅಂತಲೇ ಹೇಳ್ತೀನಿ, ದೊಡ್ಡದೊಂದು ಕ್ಯಾರಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಇನ್ನು ಹೋಗ್ತಾ ಹೋಗ್ತಾ ನಮಗೆ ಮಕ್ಕಳಾಡೋ ಆ ಜಾಗ ಸಿಕ್ತು, ಎಕ್ಸಿಬಿಷನ್ ಇಟ್ಟಿದ್ರು, ನೋಡ್ಬೋದು. ಇದು ಗ್ರೌಂಡಲ್ಲಿ. ಸೊ ಈ ಗ್ರೌಂಡಲ್ಲಿ ಇದು ಸ್ವಲ್ಪ ಲಿಮಿಟೆಡ್ ಪ್ಲೇಸ್ ಅಂತಾನೆ ಅನಿಸ್ತು ನನಗೆ. ನಾವು ಯಾವುದೇ ರೀತಿ ಮೇಲೆಲ್ಲ ಆಡೋಕ್ಕೆ ಹೋಗಿಲ್ಲ, ಮಕ್ಕಳು ದೊಡ್ಡ ದೊಡ್ಡ ಆಟ ನೋಡೋಕೆ ಆಡೋಕ್ಕೆ ಹೋಗಿಲ್ಲ.
ಆಲ್ಮೋಸ್ಟ್ ಎರಡೂವರೆ ಅವರ್ ನಡೆದು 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 ಪಾಪ ಮಕ್ಕಳಿಗೆಲ್ಲ ತುಂಬ ಸಾಕಾಗ್ಬಿಟ್ಟಿತ್ತು. ಚಿಕ್ಕ ಮಗ ನೋಡ್ಬೋದು ಎಷ್ಟು ಕ್ಯೂಟಿ ಅಂತ. ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತಲೇ ಕುಂಡ್ರಿಸಿದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡೇ ಇದ್ದರು, ಹಾಗೆ ಮಾತಾಡ್ತಾ ಇದ್ವಿ. ಹೋಗ್ತಾ ಹೋಗ್ತಾ ಕ್ರೌಡ್ ಸ್ವಲ್ಪ ಜಾಸ್ತಿನೇ ಆಯಿತು ಹೇಳಬೇಕಂದ್ರೆ.
అంతా పారేసిండారు.
ಸೊ ಈ ಇಲ್ಲಿ ನೀವು ಪ್ರತಿಯೊಂದಕ್ಕೂ ಮನಿ ಪೇ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ಈ ಪ್ಲೇಸಲ್ಲಿ ನೆಟ್ವರ್ಕೇ ಸಿಗಲ್ಲ ನಿಮಗೆ, ಕ್ಯಾಶೇ ಕ್ಯಾರಿ ಮಾಡಿ. ಬಟ್ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಪುಟ್ ಪುಟ್ ಮಕ್ಳಿಗಂತೂ ತುಂಬ ಚೆನ್ನಾಗಿತ್ತು ಇಲ್ಲಿ ಗೇಮ್ಸ್ ಆಡಲಿಕ್ಕೆ. ಸೊ ಯಾ ನನ್ನ ಒಂದು ರೇಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ಫೈವ್ ಔಟ್ ಆಫ್ ಫೋರೇ ಕೊಡ್ತೀನಿ. ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು. ನೈಟಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ, ಈವ್ನಿಂಗ್ ಟೈಮಲ್ಲಿ. ಈ ನಿಮಗೆ ಗ್ರೌಂಡ್ ಮುಂದೆ ಬಂದ್ರೇ ನೀವು ಮಂಡ್ಯ ಎಳ್ನೀರನ್ನ ಸವಿಬೋದು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು. ನಾನಂತೂ ಈ ನಡುವೆ ಎಳ್ನೀರು ನಮ್ಮ ಮನೆ ಹತ್ರ ಎಲ್ಲ ಅಷ್ಟು ಚೆನ್ನಾಗೇ ಇಲ್ಲ, ಬಟ್ ತುಂಬ ದಿನಗಳ ನಂತರ ಈ ಥರ ಎಳ್ನೀರು ತೊಗೊಂಡಿದ್ದು. ಸೊ ಇನ್ನು ನಾವು ಮನೆಗೆ ಹೊರಡೋ ಸಮಯ. ಸೊ ಈವ್ನಿಂಗ್ ಏಳುವರೆಗೇನೋ ಬಿಟ್ಟಿದ್ದು. ಸೊ ಮನೆಗೆ ಹತ್ತತ್ರ ಎಂಟು ಎಂಟುವರೆಗೆಲ್ಲ ಹೋಗ್ಬಿಟ್ವಿ. ಮನೆಗೆ ಹೋಗಿ ಮಕ್ಕಳಿಗೆ ಡಿನ್ನರ್ ಕೂಡ ಮಾಡಬೇಕು. ಸೊ ಇನ್ನು ಇದು ಎಂಟು ಒಂಬತ್ತು ಹತ್ತನೇ ತಾರೀಕು ಇರುತ್ತೆ. ಅದಾದಮೇಲೆ ಬಸವನಗುಡಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಹೋಗಿ ಎಂಜಾಯ್ ಮಾಡಿ. ಇನ್ನು ಮನೆಗೆ ಹೋಗಿ ನಾನು ಮಶ್ರೂಮ್ ಬಿರಿಯಾನಿನ ಸ್ಟಾರ್ಟ್ ಮಾಡಿದ್ದೀನಿ. ಬಿರಿಯಾನಿ ಮಾಡಲಿಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಮಕ್ಕಳಿಗೆ ತಿನ್ನೋ ಥರ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ಬಾತ್ ಸಾಮಾನು ಹಾಕ್ಕೊಂಡು ನಾನು ಜನರಲಾಗಿ ಮಾಡೋ ಥರನೇ ಮಾಡಿದೆ. ಇಲ್ಲಿ ಸ್ವಲ್ಪ ನಾನು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬ್ರೌನಿಷ್ ಕಲರ್ವರೆಗೂ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿನ ನಾನು ತುರ್ಚ್ಕೊಳ್ತೀನಿ. ಮತ್ತು ಟೊಮೆಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನಿಮಗೆ ಹಸಿ ಬಟಾಣಿ ಮಾಡ್ಕೊಳ್ಬೋದು, ಇಲ್ಲ ಒಣಗಿರೋ ಬಟಾಣಿ ನೈಟ್ ನೆನೆಸಿಟ್ಟು ಹಾಕ್ಕೊಬೋದು. ಮಶ್ರೂಮ್ನ ನಾನು ಫಸ್ಟು ಒಂದು ತ್ರೀ ಟೈಮ್ಸ್ ತೊಳ್ಕೊಂಡು ಅದಾದಮೇಲೆ ಬಿಸಿನೀರಲ್ಲಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ದೊಡ್ಡ ದೊಡ್ಡ ಗಾತ್ರದಲ್ಲೇ ಹಾಕ್ಕೊಳ್ಳಿ, ಯಾಕಂದರೆ ಮಶ್ರೂಮ್ ಸ್ವಲ್ಪ ಸೈಜಲ್ಲಿ ರೆಡ್ಯೂಸ್ ಆಗ್ತಾ ಬರುತ್ತೆ ಬಿಸಿನೀರಿಗೆ ಬಿದ್ದರೆ. ಸೊ ಫೈನಲಾಗಿ ಮಶ್ರೂಮ್ ಹಾಕ್ಕೊಂಡಾದಮೇಲೆ ನಾನು ಅದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಅರಶಿನ, ಮತ್ತು ನಾನು ಜಿ ಎಫ್ ಸಿ ಅವರ ಬಿರಿಯಾನಿ ಪೌಡರ್ನ ಇಲ್ಲಿ ಟ್ರೈ ಮಾಡ್ತಿದ್ದೀನಿ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇಷ್ಟು ಹಾಕ್ಕೊಂಡ್ರೆ ಸಾಕು, ನೀವು ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಟೇ ಖಾರ ಕೂಡ ಮೀಡಿಯಮ್ ಸೈಜಲ್ಲೇ ಇರುತ್ತೆ. ಇನ್ನು ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಟೂ ಗ್ಲಾಸ್ ನೀರು ಹಾಕ್ಕೊಳ್ಳಿ. ಟೂ ಗ್ಲಾಸ್ಗಿಂತ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೆ ಅನ್ನ ಉದುರುದ್ರಾಗಿ ಬರುತ್ತೆ. ನಿಮಗೆ ಮೆತ್ತಗೆ ಬೇಕಂದರೆ ಸ್ವಲ್ಪ ವಾಟರ್ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಇನ್ನು ಉಪ್ಪು ಹಾಕ್ಬಿಟ್ಟು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟವಾಗಿ ತಿಂತಾರೆ. ಇನ್ನು ವಿಸಲ್ ಹಾಕಿ ಒಂದು ವಿಸಲ್ ಬಿಡಿ. ಮೀನ್ ವೆಲ್ ನನ್ನ ಮಗ ಅಂತೂ ಎಷ್ಟು ಹೆಲ್ಪಿಂಗ್ ಮೈಂಡ್ ಅಂದರೆ ಅವನಿಗೆ ಮೇಯ್ನಾಗಿ ತುಂಬ ಇಷ್ಟ ಆಗೋದು ಬಂದು ಒಂದು ಸೌತೆಕಾಯಿ ಬಿಡಿಸೋದು, ಹೇಳಬೇಕಂದ್ರೆ ಮೊಟ್ಟೆ ಬಿಡಿಸೋದು, ಇದೆರಡರಲ್ಲಿ ಅವ್ನು ಎಕ್ಸ್ಪರ್ಟು. ನಾನು ಕೆಲಸ ಮಾಡ್ತಿದ್ರೆ ಅವ್ನಿಗೆ ಏನಂತ ರೆಸಿಪಿ ಮಾಡ್ತೀನೋ ಹೇಳಿಬಿಟ್ರೆ, ಅಮ್ಮ ಇದನ್ನು ಮಾಡೋಕ್ಕೆ ನನ್ನ ಕರಿಯಮ್ಮ ಅಂತ ಮೊದಲೇ ಹೇಳ್ಬಿಟ್ಟಿರ್ತಾನೆ. ಸೊ ಅದರಿಂದ ನಾನು ಅದನ್ನೆಲ್ಲ ರೆಡಿ ಮಾಡಿ ಕೊಟ್ಟು ಹತ್ತಿರ ಇದ್ದೂ ಅವನಿಗೆಲ್ಲ ಮಾಡಿಸ್ತೀನಿ. Because ಕೈ ಏನಾದರೂ ಕುಯ್ಕೊಳ್ತಾನೆ ಅಂತ ಸೇಫ್ಟಿ ನೋಡ್ಕೊಳ್ತೀನಿ. ಸೊ ಇದನ್ನು ತುಂಬ ವರ್ಷಗಳ ಮುಂದೆನೇ ನಾನು, ಅಂದರೆ ಒಂದು ಟೂ ತ್ರೀ ಇಯರ್ಸಿಂದ ಅವ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅದರಿಂದ ಇವಾಗ ಅವನಿಗೆ ಮತ್ತೆ ಅದೇ ರೂಢಿ ಮಾಡ್ಕೊಳ್ತಾ ಬಂದಿದ್ದಾನೆ. ಚಿಕ್ಕವನಿಗಂತೂ ನಾನೇನು ಇನ್ನೂ ಮಾಡೋಕ್ಕೆ ಕೊಟ್ಟಿಲ್ಲ, ದೊಡ್ಡವನು ಮಾತ್ರ ಎಲ್ಲ ಮಾಡ್ತಾನೆ. ಸೊ ಈ ಥರ ನಾನು ಅವ್ನ ಅವನ ಹಾಯಾಗಿ ನಂಗೆ ಹೆಲ್ಪ್ ಮಾಡ್ದ. ಸೊ ನಾನು ಕೂಡ ಇನ್ನು ರೈತ ಮಾಡಿಕೊಂಡೆ. ನಾನು ಯಾವ ಥರ ರೈತ ಮಾಡ್ತೀನಿ ಅಂತ ಸಿಂಪಲಾಗಿ ತೋರಿಸ್ತೀನಿ. ಈ ಥರ ನೀವು ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಸೊ ತೆ ಸೌತೆಕಾಯಿನ ತುರ್ಚ್ಕೊಂಡು ಈ ಥರ ಹೆಚ್ಚು ಸಣ್ಣಗೆ ತುರ್ಚ್ಕೊಂಡು ಅದಕ್ಕೆ ಮೊಸರು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿಯಾಗಿ ಬೇಕಾದರೆ ಬೇಕಾದರೆ ಗಟ್ಟಿಗೆ ಮಾಡ್ಕೊಳ್ಳಿ, ನೀರಾಗಿ ಬೇಕಾದರೆ ನೀರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಉಪ್ಪು. ಇಷ್ಟೇ ನಾನು ಮಾಡೋ ರೈತ. ಇದನ್ನೇ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೆ ಬೇಕಾದರೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ, ಪ್ಲಸ್ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಮಕ್ಕಳು ಕೊತ್ತಂಬರಿ ಎಲ್ಲ ತೆಗ್ದಾಕ್ತಾರೆ ಅನ್ನೋ ರೀಸನ್ಗೆ ನಾನು ಹಾಕೋದಿಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಈ ಥರ ರೈತ ಕೂಡ ಮಾಡ್ಕೊಂಡ್ವಿ.
ಮಶ್ರೂಮ್ ಬಿರಿಯಾನಿ ಮಾಡೋಣ. ಈ ಕಡೆ ಬಾ.
ಸೊ ಫೈನಲ್ ಆಗಿ simple ಮಶ್ರೂಮ್ ಬಿರಿಯಾನಿ ರೆಡಿ ಆಯಿತು. ಸೊ ಈ ಥರ ನಾನು ಲೈಟ್ ಡಿನ್ನರಾಗಿ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೂ ತುಂಬ ತುಂಬ ಇಷ್ಟ ಆಗುವಂಥದ್ದು. ಕಾರ್ತಿಕ ಮಾಸ ಆಗಿರೋದ್ರಿಂದ ಚಿಕನ್ ತುಂಬ ಮಿಸ್ ಮಾಡ್ತಾನೆ, ಈ ಥರ ರೆಸಿಪಿ ಮಾಡಿ ಕೊಟ್ಟೆ. ಇನ್ನು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಗೆ ಹೊಸ ನೋಟಿಫಿಕೇಷನ್ ಬರುತ್ತೆ, ಹೊಸ ವಿಡಿಯೋ ಬಂದರೆ ನೋಡ್ಬೋದು. Thank you so much.